ಮತ್ತೊಂದು ವಿಡಿಯೋ ಸ್ವಾಗತ ಅಂತ ಹೇಳ್ತಾ ಈಗಿನ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಿರೋ ವಿಷಯ ಆರೋಗ್ಯದ ಸಮಸ್ಯೆ ಬಗ್ಗೆ. ಇದು ಕೇವಲ ಹೆಣ್ಣು ಮಕ್ಕಳಿಗೆ ಸಂಬಂಧಿಸಿದ ವಿಷಯ, ವುಮನ್ಸ್ ಪ್ರಾಬ್ಲಮ್ ಬಗ್ಗೆ. ಅದು ಯಾವ ಸಮಸ್ಯೆ ಎಂದರೆ ಪೀರಿಯಡ್ ಸಮಸ್ಯೆ, ಮಂತ್ಲಿ ಪ್ರಾಬ್ಲಮ್. ಯಾರಿಗೆ ತಿಂಗಳಿಗೆ ಸರಿಯಾಗಿ ಪೀರಿಯಡ್ ಆಗೋದಿಲ್ಲವೋ ಅಂಥವರಿಗಾಗಿ, ಮತ್ತು ಯಾರಿಗೆ ಜಾಸ್ತಿ ಪೀರಿಯಡ್ ಆಗುತ್ತದೆಯೋ ಅವರಿಗೆ, ಮತ್ತು ಪ್ರೆಗ್ನೆನ್ಸಿ ಯಾರಿಗೆ ನಿಲ್ಲುತ್ತಿಲ್ಲವೋ ಅವರಿಗಾಗಿ ಈ ಒಂದು ಸೊಲ್ಯೂಷನ್ನ ಬಳಸಿಕೊಳ್ಳಬಹುದು. ಖಂಡಿತವಾಗಿಯೂ ಇಂತಹ ಸಮಸ್ಯೆಯಿಂದ ನೀವು ಹೊರಬರುತ್ತೀರಿ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗಿದ್ರೆ ಬನ್ನಿ, ಇದು ಯಾವುದು, ಏನು, ಯಾವುದಕ್ಕೆ ಯಾವುದು ಪರಿಹಾರ ಅಂತ ನಾನು ತಿಳಿಸಿಕೊಡುತ್ತೇನೆ. ಇದು ಒಂದು ಬಳ್ಳಿ. ಸಾಮಾನ್ಯವಾಗಿ ಈ ಬಳ್ಳಿಯನ್ನು ಎಲ್ಲರೂ ನೋಡಿರ್ತೀರ. ಅಂತರ್ದಲ್ಲಿ ಹಳ್ಳಿಯ ಕಡೆ ಇದು ಜಾಸ್ತಿನೇ. ಇದಕ್ಕೆ ನಾವು ತೊಟ್ಟಿಲ ಬಳ್ಳಿ ಅಂತ ಕರೆಯುತ್ತೇವೆ. ಇದರ ಇನ್ನೊಂದು ವಿಶೇಷತೆ ಏನೆಂದರೆ ಇದರ ಹಣ್ಣನ್ನು ಪಲ್ಯವನ್ನು ಮಾಡಿ ತಿನ್ನುತ್ತಾರೆ. ಅದು ಯಾವಾಗ ಅಂದರೆ ಶಿವನ ಏಕಾದಶಿ ಮುಗಿದ ಮರುದಿನ ದ್ವಾದಶಿಯ ದಿನ ಅದರ ಹಣ್ಣಿನ ಪಲ್ಯವನ್ನು ಮಾಡಿ ತಿನ್ನುತ್ತಾರೆ. ಇದು ಈ ಬಳ್ಳಿಯ ವಿಶೇಷತೆಯಾಗಿದೆ. ಈಗ ನಿಮ್ಮ ಸಮಸ್ಯೆಗೆ ಪರಿಹಾರ ಹೇಗೆ ಈ ಬಳ್ಳಿಯಿಂದ ಅಂದರೆ, ನಿಮಗೆ ಯಾವಾಗ ಪೀರಿಯಡ್ ಆಗುತ್ತದೆಯೋ ಆವಾಗ ಈ ಬಳ್ಳಿಯ ಎಲೆಗಳನ್ನು ಒಂದೆರಡು ಮುಷ್ಟಿಯಷ್ಟು ತೆಗೆದುಕೊಂಡು ಒಂದು ಕಪ್ ನೀರಿನಲ್ಲಿ ಅದನ್ನು ಮಿಕ್ಸಿಗೆ ರುಬ್ಬಿ ಅದರ ರಸವನ್ನು ತೆಗೆದು 5 ದಿನ ಸತತವಾಗಿ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವಿಸಬೇಕು. ದಿನಾಲು ಫ್ರೆಶ್ ಆಗಿ ಮಾಡಿ ಕುಡಿಯಬೇಕು, ಒಂದೇ ದಿನ ಮಾಡಿ ಇಡಬಾರದು. ಇದರಿಂದ ಯಾರಿಗೆ ಜಾಸ್ತಿ ಪೀರಿಯಡ್ ಆಗುತ್ತದೆ ಅವರಿಗೆ ಕಡಿಮೆ ಆಗುತ್ತದೆ, ಮತ್ತು ಯಾರಿಗೆ ಪ್ರೆಗ್ನೆನ್ಸಿ ನಿಲ್ತಿಲ್ಲೋ ಅವರಿಗೆ ಪ್ರೆಗ್ನೆನ್ಸಿ ಕೂಡ ನಿಲ್ಲುತ್ತದೆ. ಮತ್ತು ಯಾರಿಗೆ 2 ತಿಂಗಳಿಗೊಮ್ಮೆ ಪೀರಿಯಡ್ ಆಗುತ್ತದೆಯೋ ಅವರಿಗೆ ಅವರು ಯಾವ ರೀತಿ ಮಾಡಬೇಕಂದ್ರೆ 15 ದಿನಗಳಿಗೊಮ್ಮೆ ಇದನ್ನು 5 ದಿನ ಕುಡಿದರೆ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ನಿಮಗೆ ಸರಿಯಾಗಿ ತಿಂಗಳಿಗೊಮ್ಮೆ ಪೀರಿಯಡ್ ಆಗುತ್ತದೆ. ಇದು ನಿಜ. ಇದನ್ನು ಒಮ್ಮೆ ಟ್ರೈ ಮಾಡಿ, ಮತ್ತು ಯಾರಿಗೆ ಇಂಥ ಸಮಸ್ಯೆಗಳು ಇದೆಯೋ ಅವರಿಗೆ ಶೇರ್ ಮಾಡಿ ಮತ್ತು ಈ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.